ಭಾರತದಲ್ಲಿ ಅತ್ಯಂತ ಪೂಜನೀಯ ಸ್ಥಾನ ಹೊಂದಿರುವ ಗಿಡವೆಂದರೆ ಅದು ತುಳಸಿ ಗಿಡ. ಹಿಂದೂಗಳ ಆರಾಧ್ಯ ದೈವವಾಗಿ ಇದು ಕಂಗೊಳಿಸುತ್ತದೆ. ಮನೆಯ ಮುಂದೆ ಪೂಜೆಗೊಳ್ಳುವ ತುಳಸಿ ಗಿಡ ಪುರಾಣದಲ್ಲಿ ವಿಶಿಷ್ಟವಾದ ಸ್ಥಾನ ಹೊಂದಿ ದೇವತೆಗಳ ಅಪರಾವತಾರವಾಗಿದೆ. ಇದು ಧಾರ್ಮಿಕವಾಗಿ ಪ್ರಸಿದ್ಧಿಯಾದಂತೆ ಅನೇಕ ರೋಗಗಳಿಗೂ ಸಹ ಸಿದ್ಧ ಔಷಧವಾಗಿದೆ. ಬಾಯಲ್ಲಿ ಗುಳ್ಳೆಗಳಾಗಿದ್ದರೆ, ವಿಪರೀತ ಕಫ ಕಟ್ಟಿ ತೊಂದರೆಯಾಗಿದ್ದರೆ ದಿನಾಲೂ ಏಳೆಂಟು ತುಳಸಿ ಎಲೆಗಳನ್ನು ತಿನ್ನುವುದರಿಂದ ಗುಳ್ಳೆಗಳು ವಾಸಿಯಾಗುತ್ತವೆ. ಹಾಗೆ ಕಫ ಕಟ್ಟುವುದು ನಿಲ್ಲುತ್ತದೆ. ರಕ್ತ ಶುದ್ಧಿಗಾಗಿ ದಿನಾಲು ಬೆಳಗ್ಗೆ ತುಳಸಿ ರಸಕ್ಕೆ ಸಮ ಪ್ರಮಾಣದ ಶುದ್ಧ ಹಸುವಿನ ಮಜ್ಜಿಗೆಯನ್ನು ಬೆರೆಸಿ ಕನಿಷ್ಠ ಹದಿನೈದು ದಿನಗಳ ಕಾಲ ಸೇವಿಸಬೇಕು. ಬಾಯಿಯಿಂದ ದುರ್ವಾಸನೆ ಬಂದರೆ ನಾಲ್ಕಾರು ತುಳಸಿ ಎಲೆಗಳನ್ನು ಚೆನ್ನಾಗಿ ಅಗಿಯಬೇಕು. ಈ ರೀತಿಯಾಗಿ ಒಂದು ವಾರದವರೆಗೆ ಮಾಡುವುದರಿಂದ ದುರ್ವಾಸನೆ ಕಡಿಮೆಯಾಗುತ್ತದೆ. ಮುಖ ಕಾಂತಿಯುತವಾಗಲು ತುಳಸಿ ರಸಕ್ಕೆ ನಿಂಬೆಹಣ್ಣಿನ ರಸವನ್ನು ಸೇರಿಸಿ ಚೆನ್ನಾಗಿ ಉಜ್ಜುವುದರಿಂದ ಮುಖದ ಕಾಂತಿ ಹೆಚ್ಚುವುದು. ಕಜ್ಜಿ ಮೈಕೆರೆತವಿದ್ದರೆ ತುಳಸಿ ರಸಕ್ಕೆ ಅಷ್ಟೇ ಪ್ರಮಾಣದ ನಿಂಬೆ ರಸ, ಈರುಳ್ಳಿ ರಸ ಸೇರಿಸಿ ಮೈಗೆ ಹಚ್ಚಿಕೊಂಡು ಒಂದು ಗಂಟೆಯ ನಂತರ ಉಗುರು ಬೆಚ್ಚಗಿನ ನೀರಿನಿಂದ ಸ್ನಾನ ಮಾಡಬೇಕು. ವಾಂತಿಯಾಗುತ್ತಿದ್ದರೆ ಒಂದು ಚಮಚ ತುಳಸಿ ರಸಕ್ಕೆ ಕುಟ್ಟಿದ ಏಲಕ್ಕಿ ಪುಡಿಯನ್ನು ಸ್ವಲ್ಪ ಸೇರಿಸಿ ಸೇವಿಸಿದರೆ ಸ್ವಲ್ಪ ಸಮಯದಲ್ಲಿ ವಾಂತಿ ನಿಲ್ಲುವುದು. ಒಣಗಿದ ತುಳಸಿ ಎಲೆಗಳನ್ನು ಪುಡಿ ಮಾಡಿ ಕೆಂಡದ ಮೇಲೆ ಹಾಕುವ ಹಾಕುವುದರಿಂದ ಸೊಳ್ಳೆಗಳ ಕಾಟ ತಪ್ಪುವುದು. ಅಜೀರ್ಣದಿಂದ ನರಳಾಡುವ ಮಕ್ಕಳಿಗೆ ಅರ್ಧ ಚಮಚ ತುಳಸಿ ರಸಕ್ಕೆ ಹಸಿ ಶುಂಠಿ ರಸವನ್ನು ಅರ್ಧ ಚಮಚ ಸೇರಿಸಿ ತಿನ್ನಿಸಬೇಕು. ಚೇಳು ಕಡಿದ ಜಾಗಕ್ಕೆ ತುಳಸಿ ರಸ, ಅಡಿಗೆ ಉಪ್ಪು ಸೇರಿಸಿ ಹಚ್ಚುವುದರಿಂದ ನೋವು ಕಡಿಮೆಯಾಗುವುದು. ತುಳಸಿ ರಸವನ್ನು ಮುಖಕ್ಕೆ ಹಚ್ಚಿಕೊಂಡು ಹದಿನೈದು ನಿಮಿಷಗಳ ನಂತರ ಮುಖವನ್ನು ತೊಳೆಯುವುದರಿಂದ ಮೊಡವೆಗಳು ಕಲೆಗಳ ಸಮೇತ ಮಾಯವಾಗುತ್ತವೆ. ಚಿಕ್ಕ ಮಕ್ಕಳಲ್ಲಿ ಕಾಣಿಸುವ ಕೆಮ್ಮು, ಗೊರಲು, ನಾಯಿ ಕೆಮ್ಮು, ನೆಗಡಿ, ಕಫ, ಗಂಟಲು ನೋವು ಇಂತಹ ಕೆಲವು ಕಾಯಿಲೆಗಳಿಗೆ ಅರ್ಧ ಚಮಚ ತುಳಸಿ ರಸಕ್ಕೆ ಅಷ್ಟೇ ಪ್ರಮಾಣದ ಜೇನುತುಪ್ಪವನ್ನು ಸೇರಿಸಿ ಪ್ರತಿದಿನ ಸೇವಿಸುವುದರಿಂದ ಗುಣವಾಗುವುದು.
ತುಳಸಿ ಎಲೆ, ಈರುಳ್ಳಿ, ಕರಿಮೆಣಸು ಇವುಗಳನ್ನು ಸಮಪ್ರಮಾಣದಲ್ಲಿ ಕೂಡಿಸಿ ಚೆನ್ನಾಗಿ ಅರೆದು ಚಿಕ್ಕ ಚಿಕ್ಕ ಮಾತ್ರೆಗಳನ್ನಾಗಿ ಮಾಡಿ ಬೆಳಗ್ಗೆ ರಾತ್ರಿ ಒಂದೊಂದರಂತೆ ವಾರಗಳ ಕಾಲ ಸೇವಿಸಿದರೆ ಮೂಲವ್ಯಾಧಿಯ ಉರಿ ಶಮನವಾಗುವುದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.